ಇವತ್ತು ಸಭಾನಾಯಕರೇ, ನಾವು ಉಳಿದವ್ರು ಹೇಳ್ದಂಗೆ ನಿಮಗೂ ಹೇಳೋದು ಆಗೋದಿಲ್ಲ. ನಿಮ್ಮ ನಿಮ್ಮ ಮಂತ್ರಿಗಳು ಹೇಳ್ಬೇಕಾದ್ರೆ ನಿಮ್ಮ ಜವಾಬ್ದಾರಿ ಕಡ್ಡಾಯ ಆಗಿರ್ಬೇಕಂದ್ರೆ ಇಲ್ಲ ಸದನ ಖಾಲಿ ಇದ್ರೆ ನಾವು ಒಪ್ಪಂಗಿಲ್ಲ. ಈಗ ಹೇಳ್ತೀನಿ, ಅರ್ಜೆಂಟ್ ಮಾಡಿ ಮನೆಗೆ ಹೋಗೋಣ. ನಿಮ್ಗೆ ಈಗ ಹೇಳ್ತೀನಿ ಸ್ಟ್ರಿಕ್ಟ್ ಆಗಿ ನಿಮ್ಮ ಮಂತ್ರಿಗಳಿಗೆ ನೀವು ಹೇಳ್ತಕ್ಕದ್ದು, ಯಾರನ್ನ ಹೆಸರು ಹೇಳಿ ಅವ್ರನ್ನ ಹೇಳ್ತಕ್ಕದ್ದು. ಆಮೇಲೆ ಇನ್ನೊಂದು ನಿಮಗೆ ಸಭಾನಾಯಕರು ನಿಮ್ಗೆ ಹೇಳೋದು, ನಾವು ಅಧಿಕಾರಿಗಳು ಇವತ್ತು ಯಾರದಾರ ನಾನು ಹೇಳ್ತೀನಿ, ಬಂದ ಕೂಡಲೇ ಅಲ್ಲ, ಬಂದ ಕೂಡಲೇ ಹೇಳ್ತೀನಿ. ರಮಣ್ದೀಪ್ ಚೌಧರಿ ಅಧಿವೇಶನ ಮುಗಿಯುವವರೆಗೆ, ನವೀನ್ ಭಟ್ ವೈ ಅವರು, ಆಮೇಲೆ ಅನಿಲ್ ಕುಮಾರ್ IFS, ಆಮೇಲೆ ಉಜ್ವಲ್ ಘೋಷ್, ಆಮೇಲೆ ಶ್ರೀಮತಿ ಕನಗವಲ್ಲಿ, ಶ್ರೀಮತಿ ಶಾಸ್ವಿ ಮಿಶ್ರಾ, ಇವರ ಅಧಿಕಾರಿಗಳು ನಾನು ಹೇಳ್ತೀನಿ ಸದನ ಮುಗಿಯುವವರೆಗೆ ಅಧಿಕಾರ ಇರಬೇಕನ್ನುವಂಥ ನಿಯಮವನ್ನು ನಾವು ಮಾಡೀವಿ, ಕಳಿಸಿರ್ತೀವಿ. ಒಂದು ವೇಳೆ ಅವ್ರು ಇಲ್ಲ ಇದು ಇರ್ಲಿಲ್ಲ ಅಂದ್ರೆ ಅಧಿಕಾರಿಗಳು ತಮ್ಮ ಜವಾಬ್ದಾರಿ. ಮತ್ತು ಚೀಫ್ ಸೆಕ್ರೆಟರಿ ಬರೋದು ಇಮಿಡಿಯೇಟ್ಲಿ ಕ್ರಮ ತಗೋಬೇಕಾಗ್ತೀವಿ. ನಾನೀಗ ಹೇಳ್ತೀನಿ, ಒಂದ್ಸರಿ ನಾನು ಏನಲ್ಲಿ ಒಂದ್ಸರಿ ನಾನು ಒಂದು ತೀರ್ಮಾನ ಕೊಟ್ಟರೆ ಅದು ಭಾಳ ಗಂಭೀರವಾದಂಥ ಪರಿಸ್ಥಿತಿ ಆಗ್ತದೆ ಅನ್ನೋದು ನೆನಪಿಟ್ಕೊಳ್ಳಿ. ಅಧಿಕಾರಿಗಳು ನೀವು ಹೇಳಿ ಹೇಳಿ ನಿಮ್ಮ ಜವಾಬ್ದಾರಿ ಅದು. ನಾನು ನಿಮ್ಮನ್ನ ಕೇಳ್ತಿರ್ತೀನಿ. ಯಾರು ಅದಕ್ಕೆ ಹೇಳ್ತೀನಿ, ನಾನು ಅದನ್ನ ಹೇಳಾಕತ್ತೀನಿ. ಈಗ ಅವ್ರು ಬಂದಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂತ ಸರ್ಕಾರ ಕೇಳಿ.
ಅಲ್ಲ, ನೀವು ತಾವು ಹೇಳಿದ ಮೇಲೆ ಕರ್ಸ್ಬೇಕು.
ಹೌದು, ಈಗ ಹೇಳಿ ನಾನೀಗ.
ಇಲ್ಲ ಆಕ್ಷನ್ ಆಗ್ಬೇಕು.
ಈಗ ಕೇಳಿ ಭೋಜೇಗೌಡ್ರ, ಇಲ್ಲಿವರೆಗೆ ರೂಢಿ ಬಂದಿದೆ. ಇವತ್ತು ಹೇಳಿದೀನಿ ನಾನೀಗ. ಇದು ಫಾಲೋ ಅಪ್ ಮಾಡ್ಲಿಕ್ಕಂದ್ರೆ ನೇರವಾಗಿ ಸದನದಲ್ಲಿ ಠರಾವ್ ಪಾಸ್ ಮಾಡಿ ಸಂಬಂಧಪಟ್ಟಂತ ಅಧಿಕಾರಿ ಮೇಲೆ ಕ್ರಮ ತಗೊಳ್ತಿ, ಇಲ್ಲೇ ಪಾಸ್ ಮಾಡಿ ಕಳಿಸ್ಕೊಡ್ತೀನಿ, ತಗೊಳ್ಬೇಕಾಗ್ತದೆ ಸರ್ಕಾರ.
ಹೊಸದಾಗಿ ಏನು ತಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಲ್ಲ, ಬಹಳ
ಅಲ್ಲ, ಈಗ ಹೇಳಿನಿ ಒಂದ್ಸರಿ ಬೇಡ, ಇವಾಗ ಹೇಳಿನ ಅವ್ರಿಗೆ ಸರ್ಕಾರ ಜವಾಬ್ದಾರಿ ಅದು. ಅದಾದ ನಂತರ ಏನಾದ್ರು ವೈಲೇಟ್ ಆದ್ರೆ will take action against concern. ಸುಮ್ಮನೆ ಹೇಳಿ ಮುಗಿತಲ್ಲ.
ಸಂಪ್ರದಾಯಕ್ಕೆ ನಾವು ನಾಂದಿ ಆಗ್ತಾ ಇದ್ದೇವೆ.
ಒಂದ್ ನಿಮಿಷ ಕೇಳಿ.
ಒಂದು ಕೆಟ್ಟ ಸಂಪ್ರದಾಯಕ್ಕೆ ನಾಂದಿ ಆಗ್ತಾ ಇದ್ದೇವೆ.
ಯಾರಿಗೆ ಏನು ಸಣ್ಣ ಹುಡುಗ ತಿಳಿತೈತಿಲ್ಲ ನಿಮ್ಗೆ ಎಲ್ಲರಿಗೂ?
ಪ್ರಶ್ನೋತ್ತರ ಕಾಲದಲ್ಲಿ
ಅಲ್ಲ, ಎಲ್ಲ ತಿಳಿತೈತಿಲ್ಲ? ಅದೇ ರೇ ಮಂತ್ರಿ, ಒಂದ್ ನಿಮಿಷ ರೀ. ಏನು ಅಲ್ಲ, ತಡೀರೇ ವೆಂಕಟೇಶ್, ಬರೇ ಮಾತಾಡಿ. ನಿಮಗೆ ತಿಳಿತೈತಿಲ್ಲ? ಯಾರು ಅಲ್ಲಿ ನಿಮ್ಮನ್ನ ಕೇಳ್ತೀನಿ ನಾನು, ನಿಮ್ಮನ್ನ ತಿಳಿತೈತಿ ನಿಮಗೆ? ಎಲ್ಲರೂ ಎದ್ದು ಮಾತಾಡ್ತೀರಿ. ಯಾರು ನಿಮ್ಮನ್ನ ಕರ್ದಾರ? ಯಾರು ನಿಮ್ಮನ್ನ ಕರ್ದಾರ? ನಿಮ್ಮನ್ನ ಯಾರು ಕರ್ದಾರ? ಏ ಕೊಡ್ರಿ, ಏನಾರು ಮಾತಾಡ್ಕೋತ ಏನು ನಿಮ್ಗೆ ತಿಳಿಬೇಕು.
ಸರ್, ಮಂತ್ರಿಗಳು ಉತ್ತರ ಕೊಡೋ ಮುಂದಾಗ ಶಾಂತ ಇರ್ಬೇಕಿಲ್ಲ ಸರ್ ಅವ್ರು.
ಹೊಸ ಬಂದಾರೆ, ಕೊಡ್ರಿ ಕೊಡ್ರಿ. ಮಂತ್ರಿಗಳಾದಂಥವ್ರು ಏನು ನೀವು ಸಹಿತ ಹಿಂಗದ್ ಮಾತಾಡಿದ್ರಿ. ನೀವು ಖರ್ಗೆ ಮಂತ್ರಿ ಆಗಿರಿ, ಮಂತ್ರಿ ಆದಂತವ್ರೆಲ್ಲ ಈ ನೋಡಿ ನಾ ಇದೆಲ್ಲ ಟಾಲರೇಟ್ ನೋಡಿ, ನಾನು ಹೇಳ್ತೀನಿ, ನನ್ನ ಕೇಳಿದಾಗ ನೀವು ಮಾತಾಡಬೇಕು.
ನಾವು ಸದನ ನಡೆಸೋ ಜವಾಬ್ದಾರಿ ನಮ್ದು ಅಷ್ಟೇ ಅಲ್ಲ, ನಡೆಸ್ತೀವಿ ಅವರು.
ನೀವೇನ್ ಬೇಕಾದ್ರೆ ಮಾತಾಡ ನಡೆಯಂಗಿಲ್ಲ ಇಲ್ಲಿ. ಅಲ್ಲ, ಮಂತ್ರಿಗಳಾದವ್ರು ಜವಾಬ್ದಾರಿ ಇರ್ತೈತಿ. CT Ravi, CT Ravi, CT Ravi, VB Venkatesh.
ಸಭಾಪತಿಗಳೇ, ಪ್ರಶ್ನೆ ಏನಂತ ಹೇಳಿದ್ರೆ, ಹಾಗಾದ್ರೆ ಇವರು ಎ ಗ್ರೇಡ್ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ. ನಮ್ಮ ಮಧು ಬಂಗಾರಪ್ಪ ಅವ್ರ ಮಕ್ಕಳಿಗೆ ಯಾವ ಗ್ರೇಡ್ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ ಅಂದ್ರೆ, ಇವರು ಬಡವರಿಗೆ ಹಂಚೋ ಅಕ್ಕಿಯನ್ನ ಆರೋಗ್ಯ ಚೆನ್ನಾಗಿರ್ಬೇಕು ಅಂತ ಎ ಗ್ರೇಡ್ ಅಕ್ಕಿಯನ್ನ ಕೊಡ್ತಾರೆ. ಹಂಗಾದ್ರೆ ಮಕ್ಕಳ ಆರೋಗ್ಯ ಹಾಳಾಗೋಗ್ಲಾ? ಅವ್ರು 29 ರೂಪಾಯಿಗೆ ಅಕ್ಕಿ ಕೊಡ್ತಾ ಇದ್ದಾರಲ್ಲ, 29 ರೂಪಾಯಿ 30 ಪೈಸಾ. ಹಂಗಾದ್ರೆ ಯಾವ ಕ್ವಾಲಿಟಿ ಅಕ್ಕಿಯನ್ನ ಮಕ್ಕಳಿಗೆ ಕೊಡ್ತಾ ಇದ್ದಾರೆ? ಹಂಗಾದ್ರೆ ಮಕ್ಕಳ ಆರೋಗ್ಯ ಸರಿಗಿರೋದ್ ಬೇಡವಾ? ಮಕ್ಕಳೆಲ್ಲ ಆಸ್ಪತ್ರೆಗೆ ಸೇರ್ತಾ ಇದ್ದಾರಲ್ಲ, ಒಂದಿನ 30 ಜನ, ಒಂದಿನ 100 ಜನ, ಹಿಂಗೆಲ್ಲ ಈ ಕಾರಣಕ್ಕೋಸ್ಕರ ಆಸ್ಪತ್ರೆಗೆ ಅಡ್ಮಿಟ್ ಆಗ್ತಿದ್ದಾರೆ. ನನಗೆ ಮಕ್ಕಳಿಗೆ ಯಾವ ಕ್ವಾಲಿಟಿ ಅಕ್ಕಿಯನ್ನ ಕೊಡ್ತಾ ಇದ್ದಾರೆ?
ಮಾನ್ಯ, ಒಂದು ನಿಮಿಷ, ನಿಮಿಷ,
ಇಲ್ಲಿ 29 ರೂಪಾಯಿ 30 ಪೈಸಾ ಯಾಕೆ, ಅಲ್ಲಿ 34 ರೂಪಾಯಿ 60 ಪೈಸಾ ಯಾಕೆ?
ರವಿ ಅವರೇ,
ಸರ್ಕಾರ ಯಾವ ಕ್ವಾಲಿಟಿ ಅಕ್ಕಿಯನ್ನ ಇವ್ರಿಗೆ ಕೊಡ್ತಾ ಇದ್ದಾರೆ, ಅವ್ರಿಗೆ ಯಾವ ಕ್ವಾಲಿಟಿ, ಇದ್ರ ಇತ್ಯರ್ಥ ಮಾಡಿ ಅಂತ ನಾನು ಕೇಳ್ತೇನೆ.
ನೀವು ಅವರು ತಗೊಳ್ತಕ್ಕಂಥ ವ್ಯವಸ್ಥೆ ಬೇರೆ ಇರ್ತದೆ. ನಾವು ಡೈರೆಕ್ಟಾಗಿ ಟೆಂಡರ್ ಮಾಡಿಕೊಂಡು ನಾವು ತಗೊಳ್ಳೋದು. ಆದರೆ ಸದನಕ್ಕೆ ನಾವು ಮಕ್ಕಳಿಗೆ ಕಮ್ಮಿ ಇರೋದು ಕೊಡ್ತೀವಿ ಅಂತಕ್ಕಂಥದ್ದು ನಿಮ್ಮ ಮೂಲಕ ಮಾಹಿತಿ ಹೋಗೋದು ಬೇಡ. ಮಕ್ಕಳಿಗೆ ಒಳ್ಳೆ ಕ್ವಾಲಿಟಿದೆ ನಾವು ನಮ್ಮ ಇಲಾಖೆಯಿಂದ ಕೊಡ್ತಾ ಇದ್ದ. ಸುಮ್ಮನೆ ನಾನು ಹೇಳೋದು ಅಲ್ಲ, ಅದಾಯಿತು, ಅದನ್ನ ಮಾತಾಡೋಣ. ಆದರೆ ಮಾಹಿತಿ ನಾವು ಕೊಡ್ತಾ ಇದ್ದೀವಿ ಅನ್ನೋದು ಭಾವನೆ ಬೇಡ. ಮಕ್ಕಳಿಗೆ ಒಳ್ಳೆ ಇದರಲ್ಲಿ ಹೈ ಕ್ವಾಲಿಟಿಯಲ್ಲಿ ಕೊಡ್ತಾ ಇದ್ದೀವಿ.
ಅಂದ್ರೆ ಇಬ್ರು ಒಂದೇ ಅಕ್ಕಿಯನ್ನ ಕೊಡ್ತಾ ಇದ್ದೀರಾ?
ನಾನು ಹೇಳ್ತಾ ಇರೋದು ನಿಮ್ಮ ಮಾತಿಗೆ, ನಿಮ್ಮ ಮಾತೆ ಕೊಡ್ತಾ ಇದ್ದೀರಾ ಕಮ್ಮಿಗೆ ಅಂತ ಹೇಳಿದ್ರಲ್ಲ, ಆ ಮಾತಿಗೆ ನಾವು ಉತ್ತರ ಕೊಡ್ತೇವೆ.
ನನಗೆ ಹಂಗಾದ್ರೆ ಡಿಫ್ರೆನ್ಸ್ ಯಾಕೆ? ನೀವು ಒಳ್ಳೆ ಅಕ್ಕಿನೇ ಕೊಡ್ತಿದ್ದೀರಾ ಅಂತ ಆದ್ರೆ ನೀವು 29 ರೂಪಾಯಿ 30 ಪೈಸಾ ಕೊಡ್ತಾ ಇದ್ದೀರಾ, ಅವ್ರ ಯಾಕೆ 34 ರೂಪಾಯಿ 60 ಪೈಸಾ?
ಇಲ್ಲ, ಅವರು ನ್ಯಾಷನಲ್
ನನಗೆ ಒಂದು ಹತ್ತತ್ರ 120 ಕೋಟಿ ಸಚಿವ
ಪ್ರೋಸೆಸ್ ಆಯ್ತು. ಅವ್ರಿಗೆ ಅದನ್ನ ಚರ್ಚೆ ಮಾಡ್ತೀನಿ.
ಸಭಾಪತಿಗಳೇ, ಇದರಲ್ಲಿ ನೋಡಿ ಅಕ್ಕಿಯನ್ನ ಕೊಂಡ್ಕೊಳ್ತಿರೋದು ಎಷ್ಟು ಮೆಟ್ರಿಕ್ ಟನ್ ಕೊಂಡ್ಕೊಳ್ತಿದ್ರೆ ವಿವರ ಎಲ್ಲ ನನ್ನ ಕಡೆ ಇದೆ. ಹತ್ತತ್ರ ಏನೋ 13,000 MT metric ton, 39,000 August ತಿಂಗಳಲ್ಲಿ, ಅದೇ ತರ ಅಕ್ಟೋಬರ್ ತಿಂಗಳಲ್ಲಿ 20,000 ಮೆಟ್ರಿಕ್ ಟನ್, ನವೆಂಬರ್ ತಿಂಗಳಲ್ಲಿ 40,000 ಮೆಟ್ರಿಕ್ ಟನ್, ಫೆಬ್ರವರಿ ತಿಂಗಳಲ್ಲಿ 20,000 ಮೆಟ್ರಿಕ್ ಟನ್, ಮಾರ್ಚ್ ತಿಂಗಳಲ್ಲಿ 40,000 ಮೆಟ್ರಿಕ್ ಟನ್ ಕೊಂಡ್ಕೊಳ್ತಿದ್ರೆ ಒಪ್ಕೊಳ್ತೀನಿ.
ಕರೆಕ್ಟ್.
ಆದ್ರೆ ನನಗೆ ಇಬ್ರು ಸಚಿವರು ಇಲ್ಲೇ ಇದ್ದಾರೆ, 29 ರೂಪಾಯಿ 30 ಪೈಸೆ ಇಲ್ಲೇ
ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಹೇಳ್ತೇನೆ ಅದಕ್ಕೆ.
ಯಾಕೆ, 34 ರೂಪಾಯಿ 60 ಪೈಸೆ ಅಲ್ಲೇ ಯಾಕೆ?
ರವಿಕುಮಾರ್, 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 ಒಂದ್ ನಿಮಿಷ ಹೇಳ್ತೀನಿ.
ಹಂಗಾದ್ರೆ ಅಕ್ಕಿ ಒಂದೇ ಇದ್ರೆ ಡಿಫ್ರೆನ್ಸ್ ಹಣ ಯಾಕೆ?
ನಾ ಹೇಳ್ತೀನಿ ನೋಡಿ, ಅವ್ರು ಹೇಳುವಂಥದ್ದು ಸರಿ ಇದೆ. ಇನ್ನೊಂದು ಒಂದ್ ಕಡೆ ಒಂದ್ ರೇಟ್, ಇನ್ನೊಂದ್ ಕಡೆ ಒಂದ್ ರೇಟ್ ಅಂದ್ರೆ ಮಕ್ಕಳಿಗೆ ಡಿಸ್ಕ್ರಿಮಿನೇಷನ್ ಮಾಡಿದಂಗೆ ಆಗುತ್ತೆ ಅನ್ನೋದು ಬಹಳ ಮಹತ್ವದ ವಿಷಯ. ಅದ್ರ ಬಗ್ಗೆ ಕ್ಲಾರಿಫೈ ಮಾಡಿ ಸರ್ಕಾರ ಕರೆಕ್ಟ್ ಆಗಿ.
ಅದಕ್ಕೆ ಯಾವಾಗ ಕ್ಲಾರಿಫೈ ಮಾಡ್ತಾರೆ ಸಭಾಪತಿಗಳೇ?
ಅದ ಮಾಡಿ ಮಾಡಿ
ಹುಡುಗರು ವಿದ್ಯಾರ್ಥಿಗಳ ಆರೋಗ್ಯ ಹಾಳಾಗುತ್ತೆ ನೀವು ಕ್ವಾಲಿಟಿ ಅಕ್ಕಿ ಕೊಡದೆ ಹೋದ್ರೆ.
ಅಲ್ಲ ಹೇಳೀಗ ರವಿಕುಮಾರ್ ಹೇಳೀಗ ಅವ್ರು
ಇಲ್ಲ ಕ್ವಾಲಿಟಿ ಅಕ್ಕಿ ಅಂತ ಸರ್ಕಾರದ 120 ಕೋಟಿ ರೂಪಾಯಿ ಹಣ ಲೂಟ್ ಆಗ್ತಾ ಇದೆ.
ಕೇಂದ್ರ ಸರ್ಕಾರ
ಹೇಳಿ, ಅವ್ರು ಹೇಳಿ,
ಇದಕ್ಕೆಲ್ಲ ಕಾರಣ ಕೇಂದ್ರ ಸರ್ಕಾರ ಒಂದು ಕಡೆ ಅಕ್ಕಿಯ ಇದ್ದು ಕೊಡಲಿಲ್ಲ. ನಾವು ಅವ್ರನ್ನೇ ಕೇಳಿದ್ವಿ ಅಕ್ಕಿ ಕೇಂದ್ರ ಸರ್ಕಾರ.
ಅದು ಬೇರೆ ವಿಷಯ,
ನಾನು ಕೇಳಗಟ್ಟೆ, ನಾನು ನೀವು ಮಾತಾಡುವಾಗ ನಾನು ಮಾತಾಡಲಿಲ್ಲ.
ನೀವು ಕೊಂಡ್ಕೊಳ್ತಾ ಇರೋ ಅಕ್ಕಿ ಬಗ್ಗೆ
ಅದು ಬೇರೆ ವಿಷಯ.
ನಾನು
ಹೇಳಿ, ಆ 5 ಕೆಜಿ ಬಗ್ಗೆ ನಾನು ಹೇಳ್ತಾ ಇಲ್ಲ.
ಉತ್ತರ
ಆ ಪ್ರಶ್ನೆ ಬೇರೆ, ವಿಷಯ ಅದಲ್ಲ, ವಿಷಯ ಅದಲ್ಲ ದಿನೇಶ್ ಗುಂಡೂರಾವ್, ವಿಷಯ ಅದಲ್ಲ, ವಿಷಯ ಬೇರೆ,
ಸಭಾಧ್ಯಕ್ಷರೇ, ಅವ್ರು ಬುದ್ಧಿವಂತಿಕೆ
ಕೇಂದ್ರ ಸರ್ಕಾರ
ವಿಷಯ ಬೇರೆ.
ಪ್ರದರ್ಶನ ಮಾಡ್ತಾ ಇದ್ದಾರೆ.
ಇವತ್ತು
ಒಬ್ರು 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 ಏ ಕೊಡ್ರಿ ನೀವು, ನೀವು ಕೊಡ್ರಿ, ನೀವು ಕೊಡ್ರಿ, ನೀವು ಕೊಡ್ರಿ, ರವಿಕುಮಾರ್ ಕೊಡು.
ಸಭಾಧ್ಯಕ್ಷರೇ, ಸಭಾಧ್ಯಕ್ಷರೇ, ಬುದ್ಧಿವಂತಿಕೆ ಪ್ರದರ್ಶನ ಮಾಡ್ತಿದ್ದಾರೆ.
ನಾನು ಕೇಂದ್ರ ಸರ್ಕಾರ ನಾನು.
ಎರಡೂ ಅಕ್ಕಿ ಕ್ವಾಲಿಟಿಯಲ್ಲಿ ಎರಡೂ ಅಕ್ಕಿ ಕ್ವಾಲಿಟಿ ಇರಬೇಕಾದ್ರೆ ಎರಡೂ ಅಕ್ಕಿ
ಸರ್, ಇದು ಕ್ವಶನ್ ಅವರ್, ನಾವು ಮಾತಾಡ್ತೀವಿ ಸರ್. ಕೇಂದ್ರಕ್ಕೆ
ಸಭಾಪತಿಗಳೇ, ಕ್ವಶನ್ ಅವರ್ನಲ್ಲಿ ಈ ರೀತಿ ಇಬ್ಬರಿಬ್ಬರು ಮೂರು ಮೂರು ಮಾತಾಡಿದ್ರೆ.
ಕ್ವಾಲಿಟಿ ಇರ್ಬೇಕಾದ್ರೆ ರೇಟ್ ಯಾಕೆ ವ್ಯತ್ಯಾಸ?
ಅಲ್ಲಲ್ಲ.